ಎಲ್ಲರಿಗೂ ಗೊತ್ತಿರೋ ಹಾಗೆ ಕನ್ನಡದ ಕಂದ ಪುನೀತ್ ಸರ್ ನಮ್ಮಿಂದ ದೂರ ಆಗಿದ್ದಾರೆ. ಇದು ಎಷ್ಟು ಸ್ಯಾಡ್ ಆಗಿರೋದು ವಿಷಯ ಅಲ್ಲ. ಅವರು ನಾನು ಮೊನ್ನೆನೇ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ನನಗೆ ತುಂಬ ಬೇಜಾರಾಯಿತು, ಮಾಡೋಕ್ಕೆ ಆಗಲಿಲ್ಲ. ಆದರೆ ಇವತ್ತು ಮಾಡ್ತಾ ಇದ್ದೀನಿ. ಎಷ್ಟೆಲ್ಲ ಮೂವಿ ಮಾಡಿದ್ದಾರೆ, ರಿಯಾಲಿಟಿ ಶೋ ಮಾಡಿದ್ದಾರೆ, ಅವ್ರು ಎಷ್ಟು ಇನ್ನೋಸೆಂಟ್ ಅಂತ ಅನಿಸ್ತಾರೆ ಅದರಲ್ಲಿ. ನನಗೊಂದು ಆಸೆ ಇತ್ತು ಅವ್ರ ಜೊತೆ ಅವ್ರಿಗೆ ಮೀಟ್ ಮಾಡ್ಬೇಕು, ನಾ ನಾನು ಅವ್ರನ್ನ ಮೀಟ್ ಮಾಡಬೇಕಿತ್ತು. ಅದ್ರ ಅದು ನಿಜ ಆಗಲಿಲ್ಲ. ನನಗೆ ಅವರ ಕಾಣದಂತೆ ಮಾಯವಾದನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು, ಆ ಸಾಂಗ್ ಮತ್ತೆ ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ, ಆ ಸಾಂಗು ತುಂಬ ಇಷ್ಟ. ಅವ್ರು ತುಂಬ ಗ್ರೇಟ್ ಪರ್ಸನ್. ಯಾಕಂದರೆ ಅವ್ರು ಎಷ್ಟೊಂದು ಶಾಲೆ, ವೃದ್ಧಾಶ್ರಮ, ಅನಾಥಾಶ್ರಮ, ಗೋಶಾಲೆನೂ ನಡೆಸ್ತಿ ನಡೆಸ್ತಿದ್ರು. ಅವರ ಆತ್ಮಕ್ಕೆ ಶಾಂತಿ ಇರಲಿ. May his soul rest in peace. ಮತ್ತು ಅವರ ಅಭಿಮಾನಿಗಳು ಮತ್ತು ಅವರ ಫ್ಯಾಮಿಲಿಗೂ ದೇವರು ಧೈರ್ಯ ಕೊಡಲಿ. ಒಂದು ವಿಷಯ ನಾನು ಹೇಳಲೇಬೇಕು, ಅದು ಎಲ್ಲ ಪೊಲೀಸ್ ಸಿಬ್ಬಂದಿಗರಿಗೆ ಗಳಿಗೆ ನನ್ನಿಂದ ಒಂದು ದೊಡ್ಡ ಹೆಡ್ಸ್ ಆಫ್. ಯಾಕಂದರೆ ಎಲ್ಲ ಕರ್ನಾಟಕ ಕಂಟ್ರೋಲ್ ಮತ್ತು ಶಾಂತಿಯಲ್ಲಿ ಇಟ್ಟಿದ್ದಾರೆ. We miss you Appu sir, ನೀವು ಮತ್ತೆ ಹುಟ್ಟಿ ಬನ್ನಿ.